ಕೃಷ್ಣಮೂರ್ತಿ ಅಣ್ಣ ಅಣ್ಣವರು ಒಂದು ಅದ್ಭುತವಾದಂತಹ ಸಹಾಯವನ್ನ ಮಾಡಿದ್ದಾರೆ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಸುಮಾರು ಒಂದ್ ಎರಡು ಎರಡೂವರೆ ಲಕ್ಷ ಆಗುತ್ತೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಆಗುತ್ತೆ ಬಟ್ ಆದ್ರೆ ಒಂದ್ ರೂಪಾಯಿನೂ ಅವ್ರು ತಗೊಂಡಿಲ್ಲ ನನ್ನ ಹತ್ರ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ಬಿಟ್ಟಿದ್ದಾನೆ ನಿನ್ನ ಕೆಲಸ ನೀನ್ ಮಾಡು ಫಲ ಫಲ ನನಗ್ ಬಿಡು ಅಂತ ನಂದಿರ ಜೀವಗಳು ಖುಷಿ ಖುಷಿ ಪಟ್ರೇನೆ ಈ ಆಶ್ರಮಕ್ಕೂ ಒಂದು ಬೆಳೆ ಬೆಳೆ ಎಲ್ಲ ಬರೋದು ಸ್ನೇಹಿತರೆ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ ನನಗೆ ಕೃಷ್ಣಮೂರ್ತಿ ಅಣ್ಣ ಅವರು ಒಂದು ಅದ್ಭುತವಾದಂತ ಸಹಾಯವನ್ನು ಮಾಡಿದ್ದಾರೆ ಸೊ ಕ್ಲೈಟ್ ನೀವು ನೋಡ್ತಾ ಇದ್ರ ಕ್ಲೈಟ್ ಈಗ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಶುರುವಾಗಿರೋದ್ರಿಂದ ಇಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ ಜೊತೆಗೆ ಇಲ್ಲಿ ಸಾವಿರಾರು ಜನ ನಿರಾಶ್ರಿತರಿಗೆ ಸಹಾಯ ಆಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಕೃಷ್ಣಮೂರ್ತಿ ಅವರು ಬರೋಬರಿ ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗುತ್ತಂತೆ ಅಷ್ಟನ್ನು ಕೂಡ ಉಚಿತವಾಗಿ ಅವರ ಅವರ ಸ್ನೇಹಿತರನ್ನ ಕಲಿಸಿ ಮಾಡ್ಕೊಟ್ಟಿದ್ದಾರೆ ಸೊ ಇದು ಎಷ್ಟು ಖರ್ಚು ಆಗುತ್ತೆ ಮೊದ್ಲೇದಾಗಿ ಕೃಷ್ಣಮೂರ್ತಿ ಸರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಾವು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ ಅವ್ರ ಜೊತೆ ಈ ದೇವಸ್ಥಾನ ಆಗ್ಲಿ ಒಂದು ಬಡವರಾಗ್ಲಿ ಇಲ್ಲ ಇತರ ಸೇವೆಗಳಿಗೆ ಆಶ್ರಮಗಳಿಗೆ ಸ್ಪಂದಿಸ್ತಾರೆ ಅದ್ರಲ್ಲಿ ಈ ಕೊಡ್ಬೇಕು ಕೊಡಬಾರ್ದು ಅನ್ನೋ ಏನಿಲ್ಲ ಕಷ್ಟ ಅನ್ನೋದ್ರಿಂದ ಇದ್ರೆ ಇದರಲ್ಲಿ ಸ್ಪಂದಿಸಿ ಇದ್ ಮಾಡ್ತಾರೆ ಅವರು ಸೊ ಜನ ಆಶ್ರಮದ ಬಗ್ಗೆ ಅವ್ರು ಏನ್ ಹೇಳಕ್ ಇಷ್ಟಪಡ್ತಾರೆ ಇವಾಗ ನೀವು ಸೋಲಾರ್ ಲೈಟ್ ಜ ವಯಸ್ಸಾದವರಾಗ್ಲಿ ಮತ್ತೆ ಅಂಗವಿಕಲರ ತರ ಆಗ್ಲಿ ಅವ್ರಿಗೆ ಈ ತರ ಬೇಕು ಅಂತ ನೀವು ಹೇಳಿ ಒಂದು ಮಾತು ಹೇಳಿದಕ್ಕೆ ಸರಿ ತಗೊಂಡೋಗಿ ಹಾಕಿ ಉಪಯೋಗ ಆಗ್ಲಿ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಸುಮಾರು ಒಂದ್ ಎರಡು ಎರಡೂವರೆ ಲಕ್ಷ ಆಗುತ್ತೆ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಆಗುತ್ತೆ ಬಟ್ ಆದ್ರೆ ಒಂದ್ ರೂಪಾಯಿನೂ ಅವ್ರು ತಗೊಂಡಿಲ್ಲ ನನ್ನ ಹತ್ರ ಉಚಿತವಾಗಿ ಇಲ್ಲಿ ತಂದು ಹಾಕೊಟ್ಟಿದ್ದಾರೆ ಸೊ ಅವ್ರಿಗೆ ನನ್ನ ಕಡೆಯಿಂದ ಹೃದಯ ಪೂರ್ವಕವಾಗಿ ಧನ್ಯವಾದಗಳು ಆಮೇಲೆ ಅವ್ರ ಒಂದ್ ಮಾತಿಗೆ ಬೆಲೆ ಕೊಟ್ಟು ನೀವು ಬಂದು ಎರಡು ದಿನ ಇದಕ್ಕೆ ಕಂಪ್ಲೀಟ್ ಆಗಿ ಕೆಲಸ ಮಾಡಿದೀರಾ ಕಲೆಕ್ಷನ್ ಮಾಡ್ಕೊಟ್ಟಿದ್ದೀರಾ ನಿಮ್ಗೂ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಹ್ ನೂರು ವರ್ಷ ಆಯುಷ್ ಆರೋಗ್ಯ ಕೊಡ್ಲಿ ಕೃಷ್ಣಮೂರ್ತಿ ಸರ್ ಬಗ್ಗೆ ತಾವೇನ್ ಹೇಳ್ತೀರಾ ಅಂದ್ರೆ ಅವರು ಅವ್ರ ಮನಸ್ಸಲ್ಲಿರೋ ಒಂದು ಆಲೋಚನೆ ಪ್ರಕಾರ ಹೋದ್ರೆ ಅವ್ರು ಯಾವಾಗ್ಲೂ ಒಳ್ಳೆ ರೀತಿಯಲ್ಲೇ ಯೋಚನೆ ಮಾಡೋದು ಅವರು ಬಡವರಾಗ್ಲಿ ದೇವಸ್ಥಾನಗಳಾಗ್ಲಿ ನಿರಾಶ್ರಿತ ಯಾವುದೇ ಆಶ್ರಮಗಳಾಗ್ಲಿ ಅವರಲ್ಲಿರೋ ಮನಸ್ಸು ಅದೇ ತರನೆ ಸ್ಪಂದಿಸುತ್ತೆ ಅವರಿಗೆ ಅವ್ರು ತುಂಬಾ ಒಳ್ಳೆಯವರು ಅವ್ರು ಥ್ಯಾಂಕ್ ಯು ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ನೀವು ನೋಡಿರೋ ಪ್ರಕಾರ ಸ್ನೇಹ ಆಶ್ರಮ ಅನ್ನೋದು ಅದೊಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಇಲ್ಲಿ ಬಡವ್ರ ಬಗ್ಗೆ ಯಾವಾಗ್ಲೂ ಚೆನ್ನಾಗಿರ್ಬೇಕು ನಗ್ನ ಖುಷಿ ಖುಷಿಯಾಗಿರ್ಬೇಕು ಅದೊಂದೇ ನಾನು ಕೇಳ್ಕೊಳ್ಳೋದು ಸೊ ಇಲ್ಲಿ ನೋಡ್ತಾ ಇದೀರ ಕೆಲಸ ಯಾವ ತರ ನಡೀತಾ ಇದೆ ಕೆಲಸ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ ಬೇಗ ಭಗವಂತ ಇನ್ನ ಶಕ್ತಿ ಕೊಟ್ಟು ಇನ್ನ ಬೇಗ ಬೇಗ ಕೆಲಸ ಆಗ್ಲಿ ಅಲ್ಲಿರೋ ಚಿಕ್ಕ ಗೂಡಿಂದ ದೊಡ್ಡ ಗೂಡಿಗ್ ಜನ ಬರ್ಬೇಕು ಆ ಜನ ಯಾವತ್ತೂ ಖುಷಿ ಖುಷಿಯಾಗಿ ಖುಷಿಯಾಗಿರ್ಬೇಕು ಇದನ್ನೇ ನಾವು ಬಯಸ್ತಾ ಇರೋದು ನೋಡಿ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಕರ್ನಾಟಕ ನೊಂದಿರೋ ಜೀವಗಳು ಖುಷಿ ಖುಷಿ ಪಟ್ರೇನೆ ಅಶ್ರಮಕ್ಕೂ ಒಂದು ಬೆಲೆ ಬೆಲೆ ಎಲ್ಲ ಬರೋದು ಸೊ ಜನ ಅದೇ ರೀತಿ ನಮ್ಗೆ ಸಪೋರ್ಟ್ ಸಹಕಾರ ಕೊಡ್ಬೇಕು ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಶೇರ್ ಮಾಡಿ ಆ ಕೃಷ್ಣಮೂರ್ತಿ ಸರ್ ಅವರಿಗೆ ದಯವಿಟ್ಟು ಧನ್ಯವಾದಗಳನ್ನ ತಿಳಿಸಿ ಇವತ್ತಿನ ಕಾಲದಲ್ಲಿ ಒಂದೊಂದು ರೂಪಾಯಿಯೂ ಕೂಡ ತುಂಬಾ ಕಷ್ಟ ಇದೆ ಬಟ್ ಆದರೆ ಎರಡು ಎರಡೂವರೆ ಲಕ್ಷ ರೂಪಾಯಿ ನನಗೆ ಇಲ್ಲಿ ಬೇಕಾದಂತ ಮುಖ್ಯವಾಗಿ ಲೈಟಿನ ವ್ಯವಸ್ಥೆ ಬೇಕೇ ಬೇಕು ಅದನ್ನ ಮಾಡ್ಕೊಟ್ಟಿದ್ದಾರೆ ಸಂಪೂರ್ಣವಾಗಿ ಉಚಿತವಾಗಿ ಮಾಡ್ಕೊಟ್ಟಿದ್ದಾರೆ ಅವರಿಗೆ ನನ್ನ ಕಡೆಯಿಂದ ಹೃದಯ ಧನ್ಯವಾದಗಳು ನಮ್ಮ ಮೇಲೆ ಇಟ್ಟಿರುವ ನಿಮ್ಮ ನೀವಿಟ್ಟಿರ್ತಕ್ಕಂಥ ನಂಬಿಕೆಯನ್ನ ನಾವು ಯಾವತ್ತೂ ಉಳಿಸ್ಕೊಂತೀವಿ ಶನೇಶ್ವರ ಮಳ್ಳಿ ನಮಸ್ಕಾರ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಮಸ್ಕಾರ ನಾನು ನನ್ನ ಮನಸ್ಸು ಪೂರ್ವವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೆದನ್ನೇ ಬಯಸು ಮೈ ಮೀನ್ ಇಟ್